ನಾನು ನಲವತ್ತೇನೋ ಮಾಡಿದ್ದೆ, ಎಲ್ಲ ಫಸ್ಟ್ ಕ್ಲಾಸ್ ಮೀಟಿಂಗ್ ಹಾಲು ಮಿನಿಸ್ಟ್ರುಗಳಿಗೆಲ್ಲ ಒಳ್ಳೆ ಬಂದು
ಏನ್ ಚೆನ್ನಾಗಿ ಮಾಡಿದಾರ ಸರ್? ಒಳಗ್ ನೋಡ್ಬಿಟ್ರೆ ಸರ್.
ಇದೆಲ್ಲ ನಾನು ನಾನು ಮಾಡಿದ ಪ್ಲಾನ್ನೇ ಕೆಡ್ಸಾಕಿ ಸರ್.
ನಡೀತಾ ಇರೋ ಸಮಾವೇಶ.
ಇದು ಅದಕ್ಕೆಲ್ಲ ನಾವು ತಲೆ ಕೆಡಿಸ್ಕೊಳ್ಳಲ್ಲ. ಮಾಡಲಿ ಅವರಿಗೆ ಮಾಡಿ, ಜಿಲ್ಲೆ ಅಭಿವೃದ್ಧಿ ಮಾಡಲಿ. ನಾವೇನು ಅದ್ರ ಬಗ್ಗೆ ಗಾಬರಿ ಆಗಬೇಕಾದಂಥ ಸನ್ನಿವೇಶ ಏನಿಲ್ಲ, ಗೊತ್ತಾಯ್ತು.
ಈಗ ರಾಮನಗರ ಮುಗಿಸಿದ್ವಿ.
ಈಗ ನೋಡಿ ಸರ್, ಅದೆಲ್ಲ ಮುಗಿಸೋದು ದೇವ್ರಿಗೆ ಸಂಬಂಧಪಟ್ಟು. ಈಗ ಪಾರ್ಲಿಮೆಂಟ್ ಎಲೆಕ್ಷನ್ ನಡಿ, ವಿಧಾನಸಭೆ ಎಲೆಕ್ಷನ್ ನಡೀತಪ್ಪ, ಒಂದೇ ವರ್ಷದಲ್ಲಿ ಏನಾಯಿತು? ಪಾರ್ಲಿಮೆಂಟ್ ಎಲೆಕ್ಷನ್ ನಡೆದು ಒಂದೇ ವರ್ಷದಲ್ಲಿ ಏನಾಯ್ತು ರೀ? ಅದರಿಂದ ಇವತ್ತು ಅದಕ್ಕೆಲ್ಲ ತೃಪ್ತಿಗೆಡುವಂಥದ್ದಿಲ್ಲ. ನಾವೆಲ್ಲ ಸೋಲು ಗೆಲುವು ನೋಡಿರೋರು. ನಮಗಿವತ್ತು ಜಿಲ್ಲೆದು ಎರಡು ಮೂರು ಕೆಲಸ ಪೆಂಡಿಂಗ್ ಇತ್ತು. ಒಂದು ಹಾಸನದ ರಿಂಗ್ ರೋಡ್ ಇತ್ತು. ನಿನ್ನೆ ಗಡ್ಕರಿಯನ್ನು ಭೇಟಿ ಮಾಡಿ ಆ ರಿಂಗ್ ರೋಡನ್ನು ಅನುಮತಿ ಕೊಡೋದಕ್ಕೆ ಒಪ್ಪಿ ಆರ್ಡು ಆದೇಶನ ದೇವೇಗೌಡರು ನಾನು ಹೋಗಿ ಅದನ್ನು ಕ್ಲಿಯರ್ ಮಾಡಿಸ್ಕೊಟ್ಟಿದ್ದೇನೆ. ಮತ್ತು ರೈಲ್ವೇದೊಂದು ಐದಾರು ಪ್ರಾಜೆಕ್ಟ್ ಇತ್ತು, ಅದನ್ನು ಸಹ ರೈಲ್ವೆ ಮಂತ್ರಿಗಳು ನಿನ್ನೆ ಕುಮಾರಸ್ವಾಮಿಯವರು, ನಾನು, ರೈಲ್ವೆ ಮಿನಿಸ್ಟ್ರು ದೇವೇಗೌಡರು ಒಟ್ಟು ಸೇರಿ ಒಂದು ನಮ್ಮಲ್ಲಿ ಫ್ಲೈಓವರ್ಗಳಿತ್ತು. ದುದ್ದದ ಹತ್ರ ನನ್ನ ಕಾನ್ಸ್ಟಿಟ್ಯೂನ್ಸಿಲೇ ಒಂದು ಫ್ಲೈಓವರ್ನ ನೂರೈವತ್ತು ಕೋಟಿ ರೂಪಾಯಿ ಒಂದು ಫ್ಲೈಓವರ್ ಫೋರ್ ಲೈನ್, ಅದನ್ನು ಟೂ ಲೈನ್ ಆಗಿತ್ತು, ಅದನ್ನು ಫೋರ್ ಲೈನ್ಗೆ ಅಪ್ಗ್ರೇಡೇಷನ್ ಮಾಡಿಸೋದಿತ್ತು. ಟೂ ಲೈನ್ಗೆ ಅಪ್ರೂವಲ್ ಆಗಿ ಕಂಪ್ಲೀಟ್ ಆಗಿತ್ತು. ಈಗ ಆ ದುದ್ದ ಹತ್ರ ನೂರೈವತ್ತು ಕೋಟಿ ಇದೆ. ಮತ್ತು ನಮ್ಮ ಫಾದರ್ ಊರು, ಸ್ವಂತ ಊರು, ಒಂದು ಇಂಜಿನಿಯರಿಂಗ್ ಕಾಲೇಜ್ ಇತ್ತು, ಒಂದು ಅಂಡರ್ ಪಾಸ್ ಇತ್ತು, ಅದು ಕ್ಲಿಯರ್ ಆಗಿದೆ. ಲ್ಯಾಂಡ್ ಅಕ್ವಿಷನ್ಗೂ ದುಡ್ಡು ಕೊಟ್ಟಿದ್ದೀವಿ. ಹೊಳೆನರಸೀಪುರ ಪ್ಲ್ಯಾಟ್ಫಾರಮ್, ಫೋರ್ ಪ್ಲ್ಯಾಟ್ಫಾರಮ್ ಮಾಡೋದಕ್ಕೆ ಆರು ಎಕರೆ ಲ್ಯಾಂಡ್ ಕೊಡಿಸಿದ್ದೆ, ಅದು ಕ್ಲಿ ರೈಲ್ವೇದು.
ರೈಲ್ವೆ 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 ಸರ್.
ಇನ್ನೊಂದು ಮಸ್ಲೋಸಳ್ಳಿ ಅಂತ ನಮ್ಮ ಫಾದರ್ ನೇಟಿವ್, ಅಲ್ಲಿ ರೈಲ್ವೆ ಸ್ಟೇಷನ್ನು ಡಬಲಿಂಗ್ ಕ್ರಾಸ್ ಮಾಡೋದಕ್ಕೆ ಟೂ ಲೈನ್ ಇನ್ನೊಂದು ಮಾಡೋದಕ್ಕೆ ಅನುಮತಿ ಕೇಳಿದ್ದು, ಅದೆಲ್ಲ ಕ್ಲಿಯರ್ ಮಾಡಿಕೊಟ್ಟಿದ್ದಾರೆ.
ಅಲ್ಲ ಸರ್, ಈ ಸಮಾವೇಶ ಕುಟುಂಬಕ್ಕೆ ಒಂದು ಮೆಸೇಜ್ ಕೊಡಬೇಕು ಅಂತ.
ಈಗ
ಅಯ್ಯೋ ನೋಡ್ರಿ, ನಾವು ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳಲ್ಲ. ನಾವು ಇಂಥ ಸಮಾವೇಶ ಎಷ್ಟು ನೋಡಿದ್ದೀನಿ ರೀ. ಜೀ ನಾನು ಆರು ಬಾರಿ ಶಾಸಕರಾಗಿ ಕೆಲಸ ಮಾಡಿದ್ದೀನಿ, ಜೆಡ್ ಪಿಯಿಂದ ಬಂದಿರೋನು. ಇವಕ್ಕೆಲ್ಲ ಏನು ತಲೆ ಕೆಡಿಸ್ಕೊಳ್ಳಲ್ಲ. ಅದು ಉತ್ತರ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಕುಮಾರಣ್ಣ, ನಾನು, ದೇವೇಗೌಡರು ಸೇರೇ ಕೊಡ್ತೀವಿ.
ಇದು target J D S sir ಇದು?
ಅದೆಲ್ಲ ಟಾರ್ಗೆಟ್ ಜೆ ಡಿ ಎಸ್ ಮಾಡೋಕ್ಕೂ ಏನಾಯ್ತು ರೀ? ಎರಡು ಸಾವಿರದ ಹದಿನೆಂಟರಲ್ಲಿ ಏನಾಯಿತು? ಟಾರ್ಗೆಟ್ ಜೆ ಡಿ ಎಸ್ ಮಾಡೋಕ್ಕೋಗಿ ಏನಾಯಿತು?
ಹ್ಞೂ.
ಟಾ ಮತ್ತೆ ದೇವೇಗೌಡರ ಮನೆ ಕುಮಾರಣ್ಣನ ದೇವೇಗೌಡರು ಬಂದು ಕಾಲು ಕಟ್ಟಿದ್ರಲ್ರಿ, ಪಾದಕ್ಕೆ ಬಿದ್ರಲ್ಲ.
ಎಲ್ಲ ಕರ್ಕೊಂಡು ಹೋದ್ರು, ಮತ್ತೆ ನೀವೇ ಗೆದ್ರಿ. ಹಂಗೆ ಆಗತ್ತಾ ಸರ್?
ಅದು ಆಮೇಲೆ ನೋಡೋಣ, ದೇವರಿದ್ದಾನೆ. ಈಗ ಯಾಕೆ ತಲೆ ಕೆಡಿಸ್ಕೊಳಕ್ಕೆ ಹೋಗೋಣ? ಸಮಾವೇಶ ಮಾಡಲಿ, ಜಿಲ್ಲೆ ಅಭಿವೃದ್ಧಿಗೆ ಏನೇನು ಬೇಕೋ. ಇವರು ಕ ಐವತ್ತು ವರ್ಷದಲ್ಲಿ ಕಾಂಗ್ರೆಸ್ ಜಿಲ್ಲೆಗೆ ಏನೂ ಕೊಟ್ಟಿಲ್ಲ, ಈಗಲಾರು ದಯಮಾಡಿ ಕೊಡಿ ಅಂತೀನಿ.
ಅವರು ಕೊಡಿ.
ಕೊಡದು ಹೋದರೆ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಕೊಡೋದಕ್ಕೆ ಅವಕಾಶ ಕುಮಾರಣ್ಣವ್ರು ಇರ್ತಾರೆ, ಮಾಡಿ.
Thank you sir.
Okay.